ಮಹತ್ವದ ಬೆಳವಣಿಗೆಯಲ್ಲಿ Darshan ಬೇಲ್ ಕ್ಯಾನ್ಸಲ್ ಆಗಿದೆ. ಇಮಿಡಿಯೇಟ್ಲಿ ಹಿಡಿದು ಹಾಕಿ ಜೈಲಿಗೆ ಅಟ್ಟಿ ಅಂತ ಸುಪ್ರೀಂ ಕೋರ್ಟ್ ಖಾರವಾಗಿ ಹೇಳಿದೆ. ಬೇಲ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೂ ಕ್ಲಾಸ್ ತಗೊಂಡಿದೆ. ಈ ಸುಪ್ರೀಂ ಕೋರ್ಟ್ನ ನಡೆ ರಾಜಾತಿಥ್ಯ ಏನಾದರೂ ಕೊಟ್ಟರೆ ಜೈಲಲ್ಲಿ ಕರ್ಕೊಂಡು ಹೋಗಿಟ್ಕೊಂಡು ಬೆಂಡ್ ಎತ್ತು ಬಿಡ್ತೀವಿ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಜೈಲಲ್ಲಿ ಒಳಗಡೆ ಜೈಲ್ ಖೈದಿ ಥರ ಇರಬೇಕು, ಲಾನ್ನಲ್ಲಿ ಕುತ್ಕೊಂಡು ಸಿಗರೆಟ್ ಸೇದುವುದು ಏನಾದರೂ ಫೋಟೋ ಕಂಡು ಬರಬೇಕು, ಜೈಲ್ ಅಧಿಕಾರಿಗಳು ನಿಮ್ಮನ್ನ ಸಸ್ಪೆಂಡ್ ಮಾಡಿ ಬಿಡ್ತೀವಿ, ನಿಮ್ಮ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ವಾರ್ನಿಂಗ್ ಕೊಟ್ಟಿದೆ. ಹೀಗಾಗಿ ಮತ್ತೆ Darshan ಜೈಲಿಗೆ ಇಮಿಡಿಯೇಟ್ಲಿ ಹೋಗಬೇಕಾಗಿದೆ. ಸಿಕ್ಕಾಪಟ್ಟೆ ಫಿಲ್ಮ್ ಶೂಟಿಂಗ್ ಪ್ಲಾನ್ ಎಲ್ಲ ಮಾಡಿಕೊಂಡಿದ್ರು, ಅದೆಲ್ಲ ಕ್ಯಾನ್ಸಲ್ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಮುಖ್ಯ ಆರೋಪಿ ನಟ Darshan ಗೆ ಕರ್ನಾಟಕ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು. ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತ್ತು. ಜುಲೈ 24ನೇ ತಾರೀಕು ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿತ್ತು. ಈಗ ಆದೇಶ ಹೊರಬಿದ್ದಿದೆ. ನಟ Darshan ಜಾಮೀನು ರದ್ದಾಗಿದೆ. Darshan ಸೇರಿದಂತೆ 7 ಆರೋಪಿಗಳಿಗೆ ಕೊಡಲಾಗಿದ್ದ ಬೇಲನ್ನು ಕ್ಯಾನ್ಸಲ್ ಮಾಡಿದೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಜೆಬಿ ಪರದಿವಾಲಾ, ಆರ್ ಮಹಾದೇವನ್ ಅವರಿದ್ದ ದ್ವಿಸದಸ್ಯ ಪೀಠ ಈ ಖಾರವಾದ ಆದೇಶವನ್ನ ಕೊಟ್ಟಿದೆ. ಹೈಕೋರ್ಟ್ ಆದೇಶ ಸರಿಯಿಲ್ಲ, ತಪ್ಪಿದೆ, ದೋಷ ಇದೆ, ತಾಂತ್ರಿಕ ಕಾರಣಗಳಿಂದ ಜಾಮೀನು ಕೊಟ್ಟಿದ್ದಾರೆ. ಹೀಗಾಗಿ ಹೈಕೋರ್ಟ್ ಬೇಲ್ ಆದೇಶವನ್ನ ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಇಮಿಡಿಯೇಟ್ ಆಗಿ Darshan ಸರೆಂಡರ್ ಆಗಬೇಕು, ಎಲ್ಲರೂ ಸರೆಂಡರ್ ಆಗಬೇಕು. ಒಂದು ವೇಳೆ ಸರೆಂಡರ್ ಆಗದೆ ಹೋದರೆ ಹೋಗಿ ಹಿಡ್ಕೊಂಡು ಬನ್ನಿ, ಅವರನ್ನ ಅರೆಸ್ಟ್ ಮಾಡಿ ಎಳ್ಕೊಂಡು ಬನ್ನಿ, ಈಗಿಂದ ಈಗಲೇ ಅವರನ್ನ ಜೈಲಿಗೆ ಹಾಕಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಆರೋಪಿ ಎಷ್ಟೇ ದೊಡ್ಡವನಾಗಿದ್ದರೂ ಕಾನೂನಿಗಿಂತ ಮೇಲಲ್ಲ ಅಂತ ಖಡಕ್ಕಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ವಿಐಪಿ ಟ್ರೀಟ್ಮೆಂಟ್ ಕೊಟ್ಟರೆ ಹುಷಾರ್, ಜೈಲಲ್ಲಿ Darshan ಗೆ ಕೊಡ್ತಾ ಇದ್ದ ಸ್ಪೆಷಲ್ ಟ್ರೀಟ್ಮೆಂಟ್ ಬಗ್ಗೆ ಕೋರ್ಟ್ ಕ್ಲಾಸ್ ತಗೊಂಡಿದೆ. ಆರೋಪಿಗಳಿಗೆ 5 ಸ್ಟಾರ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ, ಜೈಲ್ ಸೂಪರಿಂಟೆಂಡೆಂಟ್ ಅನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು ಅಂತ ಹೇಳಿದೆ. ಅಲ್ಲದೆ ಇನ್ಮುಂದೆ ಈ ರೀತಿ ಯಾರಿಗಾದರೂ ವಿವಿಐಪಿ ಟ್ರೀಟ್ಮೆಂಟ್ ಕೊಡ್ತಿರೋ ಫೋಟೋ ಅಥವಾ ವಿಡಿಯೋ ನಾವು ನೋಡಿದ್ರೆ ಅಥವಾ ನಮ್ಮ ಗಮನಕ್ಕೆ ಬಂದರೆ ಮೊದಲು ನಾವು ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ, ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀವಿ, ಆ್ಯಕ್ಷನ್ ತಗೊಳ್ತೀವಿ ನಿಮ್ಮ ಮೇಲೆ ಅಂತ ಹೇಳಿ ಜೈಲಿನ ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ಕೊಟ್ಟಿದೆ. ಅದರಲ್ಲೂ ಆರೋಪಿ ಜೈಲಿನ ಲಾನ್ನಲ್ಲಿ ಕುಳಿತು ಸಿಗರೆಟ್ ಸೇದುವ ಫೋಟೋ ವೈರಲ್ ಆಗಿತ್ತಲ್ಲ, ಅದಂತೂ ಏನಾದರೂ ಕಂಡು ಬರಬೇಕು, ನಿಮಗೆ ನೋಡಿ ಗ್ರಾಚಾರ ಕಾದಿದೆ ಅಂತ ಸುಪ್ರೀಂ ಕೋರ್ಟ್ ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದೆ. ಆಗಲೇ ಹೇಳಿದ ಹಾಗೆ ಈ ಹಿಂದೆ Darshan ಜೈಲು ವೈಭೋಗದ ಫೋಟೋಗಳು ವೈರಲ್ ಆಗಿದ್ದು, Darshan ಸಿಗರೇಟು ಸೇದುತ್ತಿರುವ ರೌಡಿಗಳೊಂದಿಗೆ ಮೀಟಿಂಗ್ ಮಾಡ್ತಿರೋದು, ಚೇರಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಳಿತುಕೊಂಡಿರೋದು, ಎದುರುಗಡೆಯ ಟೀಪಾಯಿ ಕಾಸ್ಟ್ಲಿ ಮಗ್ಗಲ್ಲಿ ಏನೋ ಕುಡಿತಾ ಇರೋದು, ಕೈಯಲ್ಲಿ ಖಡ್ಗ ಎಲ್ಲ ಕಂಡು ಬಂದಿತ್ತು. ಇದೇನು ಜೈಲ ಅಥವಾ ಮೈಸೂರು ಪಕ್ಕದಲ್ಲಿರೋ Darshan ಫಾರ್ಮ್ ಹೌಸ್ ಅಂತ ದಿಗ್ಭ್ರಮೆಯಾಗಿ ಈಗ ಅದೆಲ್ಲದಕ್ಕೂ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದೆ. ಜೊತೆಗೆ ಈ ಆದೇಶ ಒಂದು ಮಾದರಿಯಾಗಬೇಕು, ಈ ತೀರ್ಪಿನ ಪ್ರತಿಯನ್ನ ದೇಶದ ಎಲ್ಲ ಹೈಕೋರ್ಟ್ಗಳಿಗೂ ಕಳಿಸಿ ಎಲ್ಲರಿಗೂ ಅನ್ವಯ ಆಗುತ್ತೆ, ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ ಅನ್ನೋ ಸೂಚನೆಯನ್ನ ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿದೆ.
ಕಳೆದ ವರ್ಷ ಜೂನ್ 11ನೇ ತಾರೀಕು Darshan ಬಂಧನಕ್ಕೆ ಒಳಗಾಗಿದ್ರು. ಬಳಿಕ 4 ತಿಂಗಳಿಗೂ ಅಧಿಕ ಕಾಲ ಜೈಲಿನಲ್ಲಿದ್ರು. ಅದರ ನಂತರ ಬೆನ್ನು ನೋವಿನ ಕಾರಣ ನೀಡಿ ಜೈಲಿನಿಂದ ಹೊರಬಂದಿದ್ರು. ಡಿಸೆಂಬರ್ನಲ್ಲಿ ಅವರಿಗೆ ಸಂಪೂರ್ಣ ಜಾಮೀನನ್ನ ಕೊಡಲಾಗಿತ್ತು. ಇದನ್ನ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ ಹತ್ರ ಪ್ರಶ್ನೆ ಮಾಡಿತ್ತು. ಹಲವು ದಿನಗಳ ಕಾಲ ವಿಚಾರಣೆ ಕೂಡ ನಡೆದಿತ್ತು. ಕರ್ನಾಟಕ ಹೈಕೋರ್ಟ್ ಜಾಮೀನು ಕೊಡಲು ಕೊಟ್ಟಿದ್ದ ಕಾರಣಗಳ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಬೇಜಾರಾಗಿತ್ತು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಸರಿಯಿಲ್ಲ ಇದು ಅಂತ ಹೇಳಿತ್ತು. ಯಾಕಂದ್ರೆ ಈ ಕೇಸ್ನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ Darshan ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಪೊಲೀಸರಿಗೆ ಅನ್ನಿಸಿದರಿಂದಲೇ ಅವರನ್ನ ಅರೆಸ್ಟ್ ಮಾಡಿದ್ರು. ಆರಂಭಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ಎವಿಡೆನ್ಸ್ ಸಿಕ್ಕ ಕಾರಣಕ್ಕೇನೆ ಅರೆಸ್ಟ್ ಮಾಡಿದ್ರು. ಅದಾದ ಮೇಲೆ ಪೊಲೀಸರು ತನಿಖೆ ನಡೆಸಿ ಕ್ಲಿಯರ್ ಕಟ್ ಆಗಿ ಹೀಗೀಗೆ ನಡೆದಿದೆ ಅನ್ನೋದನ್ನ ಎಸ್ಟಾಬ್ಲಿಷ್ ಕೂಡ ಮಾಡಿದ್ರು. ಹಾಗಿದ್ದರೂ ಕೂಡ ನೀವು ಹೆಂಗೆ ಬೇಲ್ ಕೊಟ್ರಿ ಅನ್ನೋದನ್ನ ಸುಪ್ರೀಂ ಕೋರ್ಟ್ಗೆ ಪ್ರಶ್ನೆ ಮಾಡಿತ್ತು. ಈಗ ಫೈನಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಕರ್ನಾಟಕ ಹೈಕೋರ್ಟ್ಗೆ ಛೀಮಾರಿ ಹಾಕಿ ಜೊತೆಗೆ ಆದಷ್ಟು ಬೇಗ ಸಾಕ್ಷಿ ವಿಚಾರಣೆ ನಡೆಸಬೇಕು ಅಂತ ಕೂಡ ಹೇಳಿದೆ. ಈಗ Darshan ಮತ್ತೆ ಬಳ್ಳಾರಿ ಜೈಲಿಗೆ ಹೋಗಬೇಕಾಗಿದೆ. ಸದ್ಯ ತಮಿಳುನಾಡಿನಲ್ಲಿದ್ದಾರೆ. ಅಲ್ಲಿಂದ ಕರ್ಕೊಂಡು ಬರೋ ಪ್ರಕ್ರಿಯೆ ನಡೀತಾ ಇದೆ. ಅತ್ತ ಪವಿತ್ರ ಗೌಡ ಮಗಳಿದ್ದಾಳೆ. ಹಾಗಾಗಿ ತಮ್ಮ ಜಾಮೀನು ರದ್ದು ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರು. ಆದರೆ ಇದಕ್ಕೆಲ್ಲ ನಾವು ಕೇರ್ ಮಾಡಲ್ಲ ಅಂತ ಅವರ ಬೇಲನ್ನ ಕೂಡ ಕ್ಯಾನ್ಸಲ್ ಮಾಡಿದೆ. ಇದೀಗ ಅವರು ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಬೇಕು. ರಾಜರಾಜೇಶ್ವರಿ ದೇಗುಲದಲ್ಲಿದ್ದಾಗಲೇ ಪವಿತ್ರ ಗೌಡಗೆ ಬೇಲ್ ಕ್ಯಾನ್ಸಲ್ ಆದ ಸುದ್ದಿ ಬಂತು. ಸದ್ಯ ಅವರ ಮನೆಗೆ ಹೋಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರು ಸೆಷನ್ಸ್ ಕೋರ್ಟ್ ಮುಂದೆ ಆರೋಪಿಗಳು ಶರಣಾಗಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. Darshan ಜಾಮೀನು ರದ್ದಾಗೋಕೆ ಅವರ ಸ್ವಯಂಕೃತ ತಪ್ಪುಗಳೇ ದೊಡ್ಡ ಕಾರಣ ಅಂತಲೂ ಸರ್ಕಾರದ ಪರ ವಕೀಲರು ಹೇಳಿದ್ದಾರೆ. ಈ ಮೊದಲು ಬೆನ್ನು ನೋವಿನ ನೆಪ ಹೇಳಿ ಕೋರ್ಟಿಗೆ ಗೈರು ಹಾಜರಾಗಿದ್ರು. ಆದರೆ ಮರುದಿನ ಫಿಲ್ಮ್ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ರು. ಇದನ್ನ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ. ಜಾಮೀನು ಸಿಕ್ಕ ಬಳಿಕ ಪ್ರಕರಣದ ಪ್ರಮುಖ ಸಾಕ್ಷಿ ಚಿಕ್ಕಣ್ಣ ಜೊತೆ ಸಿನಿಮಾ ನೋಡಿದ್ದಾರೆ. ಇದು ಕೂಡ ದೊಡ್ಡ ತಪ್ಪುಗಳಲ್ಲಿ ಒಂದು. ಹೈಕೋರ್ಟ್ ಮಾಡಿದ ತಪ್ಪುಗಳ ಬಗ್ಗೆನೇ ಸುಪ್ರೀಂ ಕೋರ್ಟ್ ಅಸಮಾಧಾನ ಹೊರಹಾಕಿದೆ ಅಂತ ಸರ್ಕಾರಿ ಪರ ವಕೀಲರು ತಿಳಿಸಿದ್ದಾರೆ. ಕೊಲೆ ನಡೆದ ಸ್ಥಳದ ಮಣ್ಣು ಮತ್ತು Darshan ಪಾದರಕ್ಷೆಯ ಮಣ್ಣು ಮ್ಯಾಚ್ ಆಗಿದೆ. ಮೃತನ ಡಿಎನ್ಎ ಕಲೆಗಳು ಆರೋಪಿಗಳ ಬಟ್ಟೆ ಮೇಲೂ ಕೂಡ ಸಿಕ್ಕಿದೆ. ಆದರೆ ಹೈಕೋರ್ಟ್ ಯಾವುದನ್ನ ಪರಿಗಣಿಸದೆ ಬೇಲ್ ಕೊಟ್ಟಿರೋದು ಸರಿಯಲ್ಲ ಅಂತ ಹೇಳಿ ಹೈಕೋರ್ಟ್ಗೂ ಛೀಮಾರಿ ಹಾಕಿ ಮತ್ತೆ ಬೇಲ್ ಕ್ಯಾನ್ಸಲ್ ಮಾಡಿ ಹೋಗಿ ಒಳಗೆ ಅಂತ ಹೇಳಿ ಈಗ ಸುಪ್ರೀಂ ಕೋರ್ಟ್ ಕಳಿಸ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.